Hi friends, welcome to Varu collections. ಇವತ್ತಿನ ಈ ವಿಡಿಯೋದಲ್ಲಿ ನಾನು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ ಯಾವ ರೀತಿ ಕಳಿಸ್ಕೊಡ್ತೀನಿ ಅಂಥೇಳಿ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ತುಂಬ ಜನ ಕಸ್ಟಮರ್ಸು ಹೊಸದಾಗಿ ವಿಡಿಯೋ ನೋಡ್ತಿರುವಂತಹ ಕಸ್ಟಮರ್ಸಿಗೆ ಡೌಟ್ ಇರುತ್ತೆ, ಯಾವ ರೀತಿ ನಮಗೆ ಕಳಿಸ್ತಾರೆ ಆನ್ಲೈನ್ ಶಾಪಿಂಗ್ ಅಂತ ಹೇಳಿದರೆ ಅಂತ. ನಾವು ಕೊರಿಯರ್ ಥ್ರೂನೇ ನಾವು ಎಲ್ರಿಗೂ ಕಳಿಸೋದು ಇಂಡಿಯನ್ ಪೋಸ್ಟ್ ಮೂಲಕ. ನೋಡೋದಾದರೆ ಸ್ವಲ್ಪ ಇಲ್ಲೊಂದಿಷ್ಟು ಕಲೆಕ್ಷನ್ಸ್ನ ನಾವು ರೆಡಿ ಮಾಡಿದ್ದೀವಿ. ಈ ರೀತಿ ಪಾರ್ಸಲ್ನ ರೆಡಿ ಮಾಡಿಬಿಟ್ಟು ಮೇಲ್ಗಡೆ ಈ ರೀತಿ ಟ್ರ್ಯಾಕಿಂಗ್ ನಂಬರ್ ಇರುತ್ತೆ. ಟ್ರ್ಯಾಕಿಂಗ್ ನಂಬರ್ನ ಈ ರೀತಿ ಅಂಟಿಸ್ಬಿಟ್ಟು ನಾವು ನಿಮಗೆ ಪಾರ್ಸಲ್ ಫೋಟೋ ಪಾರ್ಸಲ್ ರೆಡಿ ಆದಮೇಲೆ ಕಳಿಸ್ತೀವಿ. ಸಮ್ಟೈಮ್ ಕೆಲವು ಕಸ್ಟಮರ್ಸಿಗೆ ಪಾರ್ಸಲ್ ಫೋಟೋ ಕಳ್ಸೋಕ್ಕಾಗೋದಿಲ್ಲ ಪ್ರತಿಯೊಬ್ಬರಿಗೂ ಅಂಥೇಳಿ. ಬಟ್ ಈ ರೀತಿ ಪಾರ್ಸಲ್ ರೆಡಿ ಮಾಡಿಬಿಟ್ಟು ನಿಮಗೆ ನಾವು ಪೋಸ್ಟ್ ಮಾಡ್ತೀವಿ. ನೀವು ಬೇಕಾದರೆ ಇಲ್ಲಿ ಟ್ರ್ಯಾಕಿಂಗ್ ಏನಿರುತ್ತಲ್ಲ ಇಲ್ಲಿ ಮೇಲ್ಗಡೆ, ಈ ಟ್ರ್ಯಾಕಿಂಗ್ ನಂಬರಿಂದ ನೀವು ಎಲ್ಲಿದೆ ಪಾರ್ಸಲ್ಲು ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೋಬೋದು, ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು. ಇದು ನಾವು ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸೋದ್ರಿಂದ ನೀವು ಇಂಡಿಯನ್ ಟ್ರ್ಯಾಕಿಂಗ್ ಅಂಥೇಳಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ನೀವು ಅಲ್ಲಿ ಟ್ರ್ಯಾಕ್ ಮಾಡ್ಕೋಬೋದು. ಇಲ್ಲಿ ಕನ್ಸೈನ್ಮೆಂಟ್ ನಂಬರ್ನ ಆ್ಯಡ್ ಮಾಡಿಬಿಟ್ಟು ನೋಡ್ಬೋದು. ಈ ರೀತಿ ಪಾರ್ಸಲ್ ಫೋಟೋ ಇಲ್ಲಿ ಈ ಥರ ಪಾರ್ಸಲ್ ಫೋಟೋ ರೆಡಿಯಾಗಿರುತ್ತೆ. ನೀವು ಈಸಿಯಾಗಿ ಯಾವುದೇ ಭಯ ಇಲ್ಲದೆ ನೀವು ಪೇಮೆಂಟ್ನ ಮಾಡಿಕೊಂಡು ಆರ್ಡ್ರನ್ನ ಪ್ಲೇಸ್ ಮಾಡ್ಕೋಬೋದು. ನಾನು ಇದ್ರ ಜೊತೆ ನಾನು ಸ್ವಲ್ಪ ಜ್ಯುವೆಲರಿನ ತೋರಿಸ್ತೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಈಗ ನಾನು ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಇದು ಸೇಮ್ ಗೋಲ್ಡಲ್ಲಿ ಏನು ಯಾವ ಫಿನಿಶಿಂಗಲ್ಲಿ ನೋಡ್ತಿರೋ ಸೇಮ್ ಅದೇ ಫಿನಿಶಿಂಗಲ್ಲಿ 3 ಗ್ರಾಮ್ ಗೋಲ್ಡಲ್ಲಿ ಇರುತ್ತೆ. 3 ಗ್ರಾಮ್ ಗೋಲ್ಡ್ ಅಂದರೆ ಗೋಲ್ಡ್ ಇರೋದಿಲ್ಲ ಇದರಲ್ಲಿ. ಅಂದರೆ ಗೋಲ್ಡ್ ಏನು ಪ್ಯಾಟರ್ನಲ್ಲಿ ನೋಡ್ತೀವಿ ಅದೇ ಪ್ಯಾಟರ್ನಲ್ಲಿ ಇದರಲ್ಲಿ ಆರ್ಟಿಫಿಷಿಯಲಲ್ಲಿ ಮಾಡಿಸಿರ್ತಾರೆ. ಬಟ್ ಆರ್ಟಿಫಿಷಿಯಲ್ ಅಂತ ಅನಿಸೋದಿಲ್ಲ, ಸೇಮ್ ಗೋಲ್ಡ್ ಲುಕ್ಕೇ ಇರುತ್ತೆ. ಹತ್ರದಿಂದ ನೋಡ್ಬೋದು. ಈ ರೀತಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಕೆಳಗಡೆ ಎಲ್ಲ ಗ್ರೀನ್ ಕಲರು ಹಾಗೂ ಪಿಂಕ್ ಕಲರು ಗೋಲ್ಡಲ್ಲಿ ಏನು ಕೊಟ್ಟಿರ್ತಾರಲ್ಲ ಕ್ರಿಸ್ಟಲ್ ಬೀಡ್ಸು ಆ ರೀತಿ. ಆಮೇಲೆ ಇಲ್ಲೆಲ್ಲ ನೋಡ್ಬೋದು ಕುಂದನ್ ಡಿಸೈನ್ ಮಾಡಿದ್ದಾರೆ, ಕುಂದನಿಂದ ವರ್ಕಿಂಗ್ ಫಿನಿಶ್ ಮಾಡಿದ್ದಾರೆ. ಪೆಂಡೆಂಟ್ ವೈಸ್ ತುಂಬ ಚೆನ್ನಾಗಿದೆ. ಇದು ನೋಡ್ಬೋದು, ಇದನ್ನು ಬಂದ್ಬಿಟ್ಟು ಕುಂಬಳಕಾಯಿ ಬೀಡ್ಸ್ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ. ಅಡ್ಜಸ್ಟಬಲ್ ಚೈನ್ ಇರುತ್ತೆ. ಇದು ನೋಡೋದಾದರೆ, ವೇರ್ ಮಾಡಿ ನೋಡೋದಾದರೆ ಈ ರೀತಿ ತುಂಬಾ ಚೆನ್ನಾಗಿರುತ್ತೆ 3 ಗ್ರಾಮ್ ಗೋಲ್ಡ್ ಪಾಲಿಶ್. ಇದಕ್ಕೆ ಬಿಸಿನೀರು, ಸೋಪ್ ನೀರು ಹಾಗೂ ಪರ್ಫ್ಯೂಮ್ ತಾಗಿಸ್ದೇ ಇದ್ದರೆ ಎಷ್ಟು ವರ್ಷನಾದರೂ ನೀವು ಯೂಸ್ ಮಾಡ್ಬೋದು. ಕ್ವಾಲಿಟಿ ವೈಸ್ ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನು, ಬೇರೆ ಬೇರೆ ಶೇಪಲ್ಲೆಲ್ಲ ಕೂಡ ಅವೈಲೇಬಲ್ ಇದೆ. ನಿಮಗೆ ಹೆಚ್ಚಿನ ಕಲೆಕ್ಷನ್ಸಿಗಾಗಿ ಮೇಲೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಥ್ರೂ ನಾವು ನಂಬರ್ ಫೀಡ್ ಮಾಡಿಕೊಂಡ್ರೆ ಡೈಲಿ ಸ್ಟೇಟಸ್ ಬರುತ್ತೆ ನಿಮಗೆ. ಸ್ಟೇಟಸ್ ಮೂಲಕ ಡೈಲಿ ವೆರೈಟಿ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ನೆಕ್ಸ್ಟ್ ನೋಡ್ಬೋದು, ಇದು ಮಾಂಗಲ್ಯ ಚೈನ್ ಆಗಿದೆ. ಕೆಲವು ಕಸ್ಟಮರ್ಸು ಪ್ಲೇನಲ್ಲಿ ನಮಗೆ ಮಾಂಗಲ್ಯ ಚೈನ್ ತೋರಿಸಿ ಮೇಡಮ್ ಅಂತ ಹೇಳಿ ಕೇಳ್ತಾರೆ. ಪ್ರೀವಿಯಸ್ ವೀಡಿಯೋಲೆಲ್ಲ ನಾನು ಕರಿಮಣಿ ಇರೋಂತಹ ಮಾಂಗಲ್ಯ ಚೈನ್ ತೋರಿಸಿದ್ದೀನಿ. ಇದು ಫುಲ್ ಪ್ಲೈನಲ್ಲಿರುವಂತಹ ಮಾಂಗಲ್ಯ ಚೈನು 30 ಇಂಚ್ ಲೆಂತ್ ಬರುತ್ತೆ ವಿತ್ ತಾಳಿ. ತಾಳಿ ನೋಡ್ಬೋದು, ಈ ರೀತಿ ಇರುತ್ತೆ. ತಾಳಿ ಈ ರೀತಿ ಕೊಟ್ಟಿದ್ದಾರೆ. ಹತ್ರದಿಂದ ನೋಡ್ಬೋದು ಚೈನು ಏನು ಬಟಾಣಿ ಇಂಚ್ ಕೊಟ್ಟಿದ್ದಾರಲ್ಲ, ಗೋಲ್ಡಲ್ಲಿ ಬಟಾಣಿ ಅಂಥೇಳಿ ಡಿಸೈನ್ ಮಾಡ್ತಾರೆ, ಸೇಮ್ ಅದೇ ಪ್ಯಾಟರ್ನಲ್ಲಿ ಮಾಡಿರೋದು ಇದನ್ನು. ಇದರಲ್ಲಿ ಬೇರೆ ಬೇರೆ ಡಿಸೈನು, ಬೇರೆ ಬೇರೆ ಕಲೆಕ್ಷನ್ಸ್ ಇರುತ್ತೆ. ನಿಮಗೆ ಯಾವ್ದು ಬೇಕೋ ಅದು ತಗೋಬೋದು, ಬೈ ಮಾಡ್ಬೋದು. ವಾಟ್ಸಪ್ ಥ್ರೂ ನೀವು ಕಾಂಟ್ಯಾಕ್ಟ್ ಮಾಡಿ. ಇದ್ರ ಪ್ರೈಸ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡ್ಬೋದು, 30 ಇಂಚ್ ಲೆಂತ್ ಬರುತ್ತೆ ಇದು, ವಿತ್ ತಾಳಿ 30 ಇಂಚ್ ಬರುತ್ತೆ. ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನಲ್ಲಿ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಲೇಯರ್ ಕೂಡ ಸಿಗುತ್ತೆ, ಹಾಗೆ ಡಬಲ್ ಲೇಯರಲ್ಲೂ ಕೂಡ ಸಿಗುತ್ತೆ. ತಾಳಿ ಡಿಸೈನಲ್ಲೂ ಕೂಡ ನೀವು ವೆರೈಟಿ ಕಲೆಕ್ಷನ್ಸ್ನ ನೋಡ್ಬೋದು. ಕರಿಮಣಿನೂ ಕೂಡ ಸಿಗುತ್ತೆ ಇದರಲ್ಲಿ. ಇದೇನಾದರೂ ನಿಮಗೆ ಬೇಕು ಇದ್ರ ಪ್ರೈಸ್ ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನೋಡ್ಬೋದು, ಈ ರೀತಿ ಟ್ರೆಂಡಿಂಗಲ್ಲಿ ಇರುವಂತಹ jewellery ಇದು. ಕಾಲೇಜ್ ಸ್ಟೂಡೆಂಟ್ಸಿಗಂತೂ ತುಂಬಾ ಇಷ್ಟ ಆಗುವಂತಹ jewellery ಅಂತ ಹೇಳ್ಬೋದು. ನೋಡ್ಬೋದು, ಚೈನಲ್ಲೂ ಕೂಡ ನಿಮಗೆ ಎಷ್ಟು ತೆಳುವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ದಾರದಲ್ಲೇ ಪೋಣಿಸಿದಾರೇನೋ ಅಂತ ಅನ್ಕೋಬೇಕು, ಬಟ್ ಇದು ಥ್ರೆಡ್ ಅಲ್ಲ, ಇದನ್ನು ಕೂಡ ಗೋಲ್ಡ್ ತಂತಿಯಲ್ಲೇ ಮಾಡಿರೋಂಥದ್ದು. ಮಿಡಲಲ್ಲಿ ಒಂದೊಂದು ಅಲ್ಲಲ್ಲಿ ಬೀಡ್ಸ್ ಬರುತ್ತೆ ಗ್ರೀನ್ ಕಲರ್. ಇದರಲ್ಲಿ ಮಲ್ಟಿ ಕಲರಲ್ಲಿ ಕೂಡ ಅವೈಲಬಲ್ ಇರುತ್ತೆ. ಇಲ್ಲೇನು ಪೆಂಡೆಂಟಲ್ಲಿ ಗ್ರೀನ್ ಕಲರ್ ಹಾಗೆ ಕೆಳಗಡೆ ಎಲ್ಲ ನೋಡ್ಬೋದು ನೀವು, ಪರ್ಲಲ್ಲಿ ಕೊಟ್ಟಿದ್ದಾರೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದ್ರದ್ದು ಕೂಡ ನಾನು ಫೋಟೋ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ, ನೋಡಿ ವಿಡಿಯೋ ಎಂಡಲ್ಲಿ. ಇದರಲ್ಲಿ ಗ್ರೀನ್, ಪಿಂಕ್ ಎಲ್ಲ ಕಲರ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ.
ನೀವು ಸ್ಯಾರಿ ಮೇಲೆ ಸಿಂಪಲ್ಲಾಗಿ ವೇರ್ ಮಾಡಬೇಕು ಅನ್ನೋರಿಗೆ ಈ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ಹೊಸದಾಗಿ ಏನು ಕಲೆಕ್ಷನ್ಸ್ ಇದೆ ಯೂನಿಕ್ ಆಗಿ ಅಂತ ಹೇಳಿದರೆ ಇದನ್ನು ನೋಡ್ಬೋದಾಗಿದೆ. ಹಿಂದ್ಗಡೆ ಇದಲ್ಲದೆ ಈ ಥ್ರೆಡ್ ಸಿಸ್ಟಮ್ ನೀವು ರಿಮೂವ್ ಮಾಡಿಬಿಟ್ಟು ಬೇರೆ ನಾವು ಬೇರೆ ಚೈನಿಗೂ ಫಿಕ್ಸ್ ಮಾಡ್ಕೊಳ್ತೀವಿ ಅನ್ನೋರಿಗೆ ಹಿಂದ್ಗಡೆ ಬ್ಯಾಕ್ ಹುಕ್ ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಬ್ಯಾಕ್ ಹುಕ್ ಕಾಣಿಸ್ತಾ ಇದೆ. ನೀವು ಇದನ್ನು ರಿಮೂವ್ ಮಾಡಿಬಿಟ್ಟು ಇಲ್ಲಿ ಹಿಂದ್ಗಡೆ ಏನು ಚೈನ್ ಕೊಟ್ಟಿದ್ದಾರಲ್ಲ, ಈ ಚೈನ್ ಇಲ್ಲಿ ರಿಮೂವ್ ಮಾಡಿಬಿಟ್ರೆ ಇದು ಕಂಪ್ಲೀಟ್ ರಿಮೂವ್ ಆಗುತ್ತೆ. ರಿಮೂವ್ ಆದರೆ ನೀವು ಹಿಂದ್ಗಡೆ ಈ ಚೈನಿಗೆ ಏನು ಹುಕ್ ಕೊಟ್ಟಿದ್ದಾರಲ್ಲ ಅಲ್ಲಿ ನೀವು ಫಿಕ್ಸ್ ಮಾಡ್ಕೋಬೋದು. ಶಾರ್ಟ್ ಚೈನ್ ಅಂತ ಬರುತ್ತೆ, 18 ಇಂಚು ಈ ರೀತಿ ಗೋಲ್ಡಲ್ಲಿ ಪ್ಲೈನ್ ಶಾರ್ಟ್ ಚೈನ್ ಬರುತ್ತೆ. ಆ ಥರಕ್ಕೂ ಕೂಡ ನೀವು ವೇರ್ ಮಾಡ್ಬೋದು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕಸ್ಟಮೈಸ್ ಮಾಡಿ ವೇರ್ ಮಾಡ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ. ನೀವು ಜಾಸ್ತಿ ವೀಡಿಯೋ ಲೆಂತಿ ಆಗುತ್ತೆ ಅಂತ ಈಗ ಜಸ್ಟ್ ಒಂದು 3 to 4 ಕಲೆಕ್ಷನ್ಸ್ನ ಮಾತ್ರ ತೋರಿಸಿದ್ದೀನಿ. ಹೆಚ್ಚಿನ ಕಲೆಕ್ಷನ್ಸಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಮೆಸೇಜ್ ಕಳಿಸಿ. ನಂಬರ್ ಫೀಡ್ ಮಾಡಿಕೊಂಡ್ರೆ ನಾವು ಕೂಡ ನಿಮಗೆ ಡೈಲಿ ಸ್ಟೇಟಸ್ ಬರುತ್ತೆ, ಅಲ್ಲಿ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ವಿಡಿಯೋಗೊಂದು, ಆದಷ್ಟು ಶೇರ್ ಮಾಡಿ. Thank you for watching.